ಅಲ್ಲ, ಏನಾಗಿದೆ ಅಂದ್ರೆ ನಮಗೆ ಒಂದಿಷ್ಟು PVR malls ಅಲ್ಲಿ ಲಾಸ್ಟ್ ವೀಕ್ ಕೊಟ್ಟಿದ್ದಂತ ಶೋ ಟೈಮಿಂಗ್ ಎಲ್ಲ ಎರಡೆರಡು ಶೋ ಇತ್ತು. ತುಂಬಾ ಚೆನ್ನಾಗಿ ನಡೀತಿತ್ತು ಕಲೆಕ್ಷನ್ಸ್ ಎಲ್ಲ. ಅವ್ರು ಹೇಳೋ ಪ್ರಕಾರ ಇಲ್ಲ, ಅರ್ಧ ಬಂದ್ರು, ಇದ್ ಬಂದ್ರು ಅಂತ. ಇವತ್ತು ಈ ರೇಂಜ್ ಅಲ್ಲಿ ಕಲೆಕ್ಷನ್ ಆಗಿರೋದು ಮಾದೇವ ಸಿನಿಮಾ. ಅದು ಎಲ್ರಿಗೂ ಗೊತ್ತಿದೆ. ಈಗ ನಾವೇನೋ ಸುಳ್ಳು ಹೇಳ್ತಿದೀವಿ ಅಂತಲ್ಲ, ನಾವೇನೋ ಸಿನಿಮಾ ಚೆನ್ನಾಗಿ ಮಾಡಿಲ್ಲ ಅಥವಾ ಕಲೆಕ್ಷನ್ ಇಲ್ಲ ಅಂದ್ರೆ ಓಕೆ ಸರಿ ಆಯ್ತು, ನಮ್ದು ಕಲೆಕ್ಷನ್ ಇಲ್ಲ, ಒಂದಿಷ್ಟು ಥಿಯೇಟರ್ಗಳು ಎಲ್ಲಿ ಔಟ್ಸ್ಕರ್ಟ್ಸ್ ಎಲ್ಲ ತೆಗ್ಸಿ ತೆಗ್ಸಿ ಆಯ್ತು ಸರ್ ತೆಗೆದುಬಿಡಿ ಪರವಾಗಿಲ್ಲ, ಯಾಕಂದ್ರೆ ಅದು ನಮ್ಮ ಕನ್ನಡ ಸೆಂಟ್ರೇ ಅಲ್ಲ, ಅದು ಯಾವ್ದೋ ತೆಲುಗು ಸೆಂಟರ್ ತಮಿಳ್ ಸೆಂಟರ್ ಇತ್ತು, ತೆಗೀರಿ ಪರವಾಗಿಲ್ಲ. ಇಲ್ಲಿ ನಮ್ಗೆ ಎಲ್ಲ ಫ್ಯಾಮಿಲಿ ಬರ್ತಾರೆ ಅಂತ ಬಂದಿರೋ ಅಷ್ಟು ಫ್ಯಾಮಿಲಿನೂ ಸುಮಾರು ಜನ ವಾಪಸ್ ಹೋಗಿದ್ದಾರೆ. ಸಿನಿಮಾ ನಮ್ಗೆ ಇದು ಆಗ್ತಿಲ್ಲ ಅಂದ್ರೆ ಶೋ ಇಲ್ಲ, ಒಂದೊಂದೇ ಶೋ ಕೊಟ್ಟಿದ್ದಾರೆ. ಅವ್ರು ಹೇಳೋ ಪ್ರಕಾರ ನಾವು ಶೋ ಇದು ಜನ ಬಂದಿಲ್ಲ ಅಂದ್ರೆ ಖಂಡಿತ ಶೋ ತೆಗೆದು ಬಿಡ್ತೀವಿ ಅಂದ್ರು. ಯಾವ್ದೋ ಹಿಂದಿ ಸಿನಿಮಾಗೆ ಏಳು ಏಳು ಶೋ ಕೊಟ್ಟವ್ರೆ, ಎರಡನೇ ವಾರ ಕಂಟಿನ್ಯೂ ಮಾಡ್ತವ್ರೆ. ನಾವೇ ನೋಡಿದೀವಿ, ಆಮೇಲೆ ಜನ ನೋಡಿದಾರೆ, ನಾವೇನ್ ಸುಳ್ಳು ಹೇಳ್ತಿಲ್ಲ, ಪಬ್ಲಿಕ್ ಎಲ್ಲರೂ ನೋಡಿದ್ದಾರೆ. ಅಲ್ಲಿಗೆ 5 ಜನ 10 ಜನ ಹೋಗಿರೋದು. ಓಕೆ, ಅವ್ರೇನೋ ಅವ್ರದ್ದು ಏನು ಅದು ಇದಿದೆಯೋ ಗೊತ್ತಿಲ್ಲ. ಅವ್ರದ್ದು ನಮ್ಗೆ ಇನ್ನೊಂದು ಶೋ ಬೇಕು, ಎಕ್ಸ್ಟ್ರಾ ಶೋ ಬೇಕು, ಪ್ರೈಮ್ ಟೈಮ್ ಬೇಕು ಅಂತ ಕೇಳ್ತಿರೋದು. ಈ ಪ್ರೈಮ್ ಟೈಮ್ ನಮ್ಗೆ ಏನಕ್ಕೆ ಅಂದ್ರೆ ಇವತ್ತು ಸ್ಯಾಟರ್ಡೆ ಶನಿವಾರ, ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಈ ಎರಡು ನನಗೆ ಎಷ್ಟೊಂದ್ ಜನ ನೋಡಿದವರೆಲ್ಲ ಈ ಶನಿವಾರ ಭಾನುವಾರ ಹೋಗ್ತೀವಿ, ಒಳ್ಳೆ ರಿಪೋರ್ಟ್ ಇದೆ, ನಾವು ಕೇಳಿದ್ವಿ, ಸಿನಿಮಾ ತುಂಬಾ ಚೆನ್ನಾಗಿದೆ, ಈ ಶನಿವಾರ ಭಾನುವಾರ ನಮ್ ಟೈಮ್ ಇಲ್ಲ, ನಾವು ಹೋಗ್ತೀವಿ ಅಂದಾಗ ಎಕ್ಸಾಕ್ಟ್ ಆಗಿ ನಾವು ಕಾಯ್ತಿದ್ವಿ ಈ ಶನಿವಾರ ಭಾನುವಾರ. ಅದು ಸೆಕೆಂಡ್ ಸ್ಯಾಟರ್ಡೆ ಬಂದಿದೆ, ಭಾನುವಾರ ತುಂಬಾ ಜನ ಕಾಯ್ತಿರ್ಬೇಕಾರೆ ಎಲ್ಲದರಲ್ಲೂ ಎಲ್ಲಾ ಮಾಲ್ಗಳಲ್ಲಿ, ಎಲ್ಲಾ PVR ಮಾಲ್ಗಳಲ್ಲಿ ಒಂದೊಂದೇ ಶೋ ಕೊಟ್ಟಿದ್ದಾರೆ. ಅದು ನಮ್ಗೆ ಪ್ರೈಮ್ ಟೈಮ್ ಇಲ್ಲ. ಒಂದೇ ಒಂದು ನಾನ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ GT mall ಅಲ್ಲಿ 7 ಗಂಟೆ ಪ್ರೈಮ್ ಟೈಮ್ ಕೊಟ್ರೆ ಹೊರತು ಬೇರೆ ಎಲ್ಲೂ ಪ್ರೈಮ್ ಟೈಮ್ ಕೊಟ್ಟಿಲ್ಲ. ಬೆಳಗ್ಗೆ ಬರ್ತಾರೆ, ಆಮೇಲೆ ಹೇಳೋದವ್ರು ಏನು ಅಂದ್ರೆ ಬರೀ 35 ಜನ ಇದ್ದಾರೆ, 40 ಜನ ಇದ್ದಾರೆ. ಈಗ ಅವರು ನಿಮ್ ಎದುರುಗಡೆನೆ ಹೇಳಿದ್ರು, ಇಷ್ಟೊತ್ತಲ್ಲಿ ನೋಡಿ ಸರ್ ಬರೀ 35 ಜನ ಇದ್ದಾರೆ, 15 ಜನ ಇದ್ದಾರೆ ಅಂತ. 35 ಟಿಕೆಟ್ ಫಿಲ್ ಆಗಿದೆ. ಯಾವಾಗ? 4 ಗಂಟೆ ಶೋಗೆ. ಆಮೇಲೆ ಎಷ್ಟೊಂದ್ ಜನ ನನ್ಗೆ ಹೇಳಿರೋದೇನು ಅಂದ್ರೆ ಅಲ್ಲಿ ಬುಕ್ ಮಾಡೋದು ಲಾಸ್ಟ್ ಮೂಮೆಂಟ್ ಅಲ್ಲಿ ಸರ್, ಯಾಕಂದ್ರೆ ಅದ್ರದ್ದು ಇದಿದೆಯಲ್ಲ GST, ಆಮೇಲೆ ಇದು ಬುಕ್ ಮಾಡಿದಾಗ 35 ರೂಪಾಯಿ ಏನೋ ಬರುತ್ತೆ, ಎಕ್ಸ್ಟ್ರಾ ಬರುತ್ತೆ ಅಂತ. ಅದೆಲ್ಲ ಬಿಟ್ಟು ಡೈರೆಕ್ಟ್ ಆಗಿ ಹೋಗಿ ಡೈರೆಕ್ಟ್ ಕೌಂಟರ್ಗಳಲ್ಲಿ ಹೋಗಿ ತಗೊಂತಿದ್ದಾರೆ ಟಿಕೆಟ್. ನೀವೇ ನಮಗ್ ನಂಬಿಕೆ ಇಲ್ಲ ಅಂದ್ರೆ ಇವತ್ತು ನೀವೇ ಸರ್, ನೀವೇ ಹೋಗಿ ಯಾವ್ದಾದ್ರು ಒಂದು ಮಾಲಲ್ಲಿ ಹೋಗಿ ನೋಡಿ ಸರ್, 20%ಗಿಂತ ಕಮ್ಮಿ ಇದ್ಬಿಟ್ರೆ. ಅದು ಇವತ್ತು ಶನಿವಾರ, ನಾಳೆ ಭಾನುವಾರ, ಎಲ್ಲಾ ಸೆಂಟರ್ಗಳಲ್ಲಿ ಅಷ್ಟು ಚೆನ್ನಾಗಿ ನಡೀತಿದೆ. ಅವ್ರು ಏನಕ್ಕೆ ಹಿಂದಿಗ್ ಕೊಡೋ ಪ್ರಾಮುಖ್ಯತೆ ಕನ್ನಡಕ್ಕೆ ಕೊಡ್ತಿಲ್ಲ? ಆಮೇಲೆ ಇದು ನಾನ್ ಫಸ್ಟ್ ಅಲ್ಲ ಸರ್, ನಾನ್ ಫಸ್ಟ್ ಅಲ್ಲ, ಅವತ್ತಿಂದ ಇವತ್ತಿನವರೆಗೂ ಯಾವಾಗ ಈ PVR ಇದೆಲ್ಲ ನಡೆಯೋಕ್ ಸ್ಟಾರ್ಟ್ ಆಯ್ತು ಅವತ್ತಿಂದ ಇವತ್ತಿನವರೆಗೂ ಎಲ್ಲಾ ಹೀರೋಗಳು ಬಂದಿದ್ದಾರೆ, ಎಲ್ಲಾ ನಿರ್ಮಾಪಕರುಗಳಿಗೂ ಅನ್ಯಾಯ ಆಗಿದೆ, ಎಲ್ಲರೂ ಬಂದು ಮಾತಾಡಿದ್ದಾರೆ. ಈಗ ನನಗೇನ್ ಕಷ್ಟ ಆಗ್ತಿದೆ ಅಂದ್ರೆ ಸರ್, ಇದು ಫಸ್ಟ್ ಅಲ್ಲ ಸರ್, 23 ವರ್ಷ ನಾನು ಕಷ್ಟಪಟ್ಟಿದ್ದೀನಿ. ಇದು ಒಂದಲ್ಲ, ನಾನು 23 ವರ್ಷ ಕಷ್ಟಪಟ್ಟಿದ್ದೀನಿ. ಇವತ್ತೊಂದು ಸಕ್ಸಸ್ ಅಂತ ನನಗೆ ಸಿಕ್ಕಿದೆ. ಆಮೇಲೆ ಜನ ಒಪ್ಕೊಂತಿದ್ದಾರೆ. ಈ ನನ್ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದ್ರೆ ಅಷ್ಟಿಷ್ಟಲ್ಲ, ಈ ಟೈಮಲ್ಲಿ ಬಂದು ಎಕ್ಸಾಕ್ಟ್ ಆಗಿ ನಾನು ಸಿನಿಮಾ ತೆಗಿತೀನಿ, ಅದು ನಮ್ಮ ಮಾಹಿತಿಗೆನೆ ಬರಲ್ಲ. ಯಾರನ್ನೂ ಕೇಳಬೇಕು, ಅವ್ರು ಕೇಳಿದ್ರೆ ಅವರು 3 23 30 ಫೋನ್ ಮಾಡ್ಬೇಕು, ಅವಾಗ ಒಂದ್ ಫೋನ್ ಅಟೆಂಡ್ ಮಾಡ್ತಾರೆ. ಅಲ್ಲಿ ಮಾಡಿ ನಮ್ಗೆ ಏನಾಗ್ತಿದೆ ಅಂದ್ರೆ, ಇವತ್ತು ಈ ಒಳ್ಳೆ ರಿಪೋರ್ಟ್ ಬಂದಿದೆ, ಒಳ್ಳೆ ಸಿನಿಮಾ ಕಲೆಕ್ಷನ್ ಆಗ್ತಿದೆ, ಈ ಸಿನಿಮಾಗೆ ಹಿಂಗ್ ಮಾಡ್ತಿದ್ರೆ ಅದು ನಾನೇನು ಹೊಸಬ ಅಲ್ಲ. ನಮ್ ತಂದೆ ಕಾಲದಿಂದ ನಮ್ ತಂದೆ ಅಷ್ಟೊಂದು ದೊಡ್ಡ ಹೆಸರಿದೆ. ಇವತ್ತು ನಮ್ ತಂದೆ ಅಭಿಮಾನಿಗಳು ಅಷ್ಟು ಜನ ಬಂದು ನೋಡಿದ್ದಾರೆ ಸಿನಿಮಾನ, ಅವ್ರು ಇಷ್ಟಪಡ್ತಿದ್ದಾರೆ ಸಿನಿಮಾನ, ಫ್ಯಾಮಿಲಿ ನೋಡ್ತಿದ್ದಾರೆ, ಹೆಣ್ಮಕ್ಳು ನೋಡ್ತಿದ್ದಾರೆ, ಎಲ್ಲರೂ ಬಂದು ನೋಡ್ತಿದ್ದಾರೆ. ಅಂತ ಸಿನಿಮಾ ಇವರು ನಾವು ಯಾರಿಗೋ ಬಂದು ಕೇಳ್ಕೊಂಡು ದಯವಿಟ್ಟು ಅನ್ಕೊಂಡು ಭಿಕ್ಷೆ ಬೇಡೋ ರೇಂಜ್ ಬಂದ್ಬಿಟ್ಟಿದ್ದೀವಿ ಸರ್. ಇವತ್ತು ನಾವು ಒಬ್ರ ಹತ್ರ ಯಾರ ಹತ್ರನೂ ಹೋಗಿ ಭಿಕ್ಷೆ ಬೇಡ್ತಿದ್ದೀವಿ ಸರ್, ದಯವಿಟ್ಟು ಒಂದ್ ಶೋ ಕೊಡಿ ಸರ್ ಅಂತ. ಸಿಂಗಲ್ ಸ್ಕ್ರೀನ್ ಎಲ್ಲ ಸಿಂಗಲ್ ಸ್ಕ್ರೀನ್ ಚೆನ್ನಾಗಿದೆ. ಇವತ್ತು ಒಬ್ರು ಡಿಸ್ಟ್ರಿಬ್ಯೂಟರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡಲ್ಲ, ಒಬ್ರನ್ನ ಡೈರೆಕ್ಟರ್ ಕಾಲ್ ಮಾಡಿದಾಗ ಅಟೆಂಡ್ ಮಾಡಲ್ಲ. ಅಫ್ಕೋರ್ಸ್ ನಾನು ಹೀರೋ ಅಂತ ನಾನು ಫೋನ್ ಮಾಡ್ತಿದ್ದೀನಿ, ಮಾತಾಡ್ತಿದ್ದಾರೆ, ಇಲ್ಲ ಅಂತಲ್ಲ, ಬಟ್ ನಾವು ಕೇಳ್ಕೊಂತಿದೀವಿ ಸರ್, ಇದಕ್ಕೆ ನೀವು ದಯವಿಟ್ಟು ನನಗೆ ಅಂತಲ್ಲ ಸರ್, ಈ ನನ್ನ ಸಿನಿಮಾ ಅಂತಲ್ಲ, ಫಸ್ಟ್ ಇವತ್ತು ಯಾವತ್ತಿಂದ ನಡ್ಕೊಂಡ್ ಬಂದಿದೆ, ಇನ್ನು ಮುಂದೆನೂ ನಡೆಯುತ್ತಿದ್ದು. ಇದಕ್ಕೆ ದಯವಿಟ್ಟು ನೀವು ಏನಾದ್ರೂ ಒಂದು ಪರಿಹಾರ ಹೇಳ್ಬೇಕು. ನಮ್ಮ ಸಿನಿಮಾ ಅಂತಲ್ಲ, ಎಲ್ಲಾ ಕನ್ನಡ ಸಿನಿಮಾಗಳಿಗೂ ನಮಗೆ ಪ್ರಾಮುಖ್ಯತೆ ಇರಬೇಕು ಸರ್. ಆಮೇಲೆ ಬೇರೆ ಭಾಷೆ ಮಾಡ್ಲಿ ಸರ್.
ಸರ್, ಈಗ ಚೇಂಬರಿಗೆ ಬಂದ ಮೇಲೆ ಮಾಲ್ ಅವರು ರೆಸ್ಪಾನ್ಸ್ ಮಾಡುವಂತ ಸಾಧ್ಯತೆಗಳು ಆಯ್ತಾ? ಈಗ ಸೊಲ್ಯೂಷನ್ ಸಿಗ್ತಾ? ಯಾವ ಶೋಗಳು ಎಲ್ಲೆಲ್ಲಿ ಪಾಸಿಟಿವ್ಸ್ ಇದಾವೆ?
ಇಲ್ಲ, ಅವ್ರು ಮಾತಾಡ್ತಿದ್ದಾರೆ, ಅವರು ಸಾಹೇಬ್ರ ಹತ್ರ ಮಾತಾಡಿದ್ರು, ಈಗ ನಿಮ್ ಮುಂದೆನೆ ಮಾತಾಡಿದ್ರು, ಕಾಲ್ ಅಟೆಂಡ್ ಮಾಡಿದ್ರು, ಮಾತಾಡಿದ್ರು.
ನೀವು ಇದ್ರಲ್ಲ.
ಅವರು ಸಮರ್ಥನೆ ಅವ್ರು ಕೊಡ್ತಿದ್ದಾರೆ, ಅವ್ರದ್ದೇನೋ ಅವ್ರದ್ದು ಏನೋ ಹೇಳ್ತಿದ್ದಾರೆ. ಅದ್ರಲ್ಲೂ ನೀವು ನೋಡ್ಬೋದು, ಇಷ್ಟಿದ್ರೆ ನಾನು ಮಾಡ್ತೀನಿ, ಇಷ್ಟಿದ್ರೆ ನಾನು ಮಾಡ್ತೀನಿ ಅಂತಿದ್ದಾರಲ್ಲ ಸರ್. ಆಯ್ತು ಸರ್, ನಮ್ದೇ ಸರ್ ತಪ್ಪು, ನಾವೇ ಕರೆಕ್ಟ್ ಆಗಿಲ್ಲ ಬಿಡಿ ಸರ್. ಹಂಗಾದ್ರೆ ಇವತ್ತು ಓಡ್ತಿರೋ ಹಿಂದಿ ಸಿನಿಮಾ ಏನ್ ನಡೀತಿದೆ ಅಲ್ಲ ಸರ್, ಎರಡನೇ ವಾರ ಕಂಟಿನ್ಯೂ ಆಗಿದೆ ಸರ್. ಅವ್ರು ಹೇಳಿದ್ದೇನು ಗೊತ್ತಾ ನನಗೆ, ಫಸ್ಟ್ ವೀಕು ಇರುತ್ತೆ 3 ಶೋಸ್ 4 ಶೋಸ್ ನಾನು ಕೊಡ್ತೀನಿ, ಸೆಕೆಂಡ್ ವೀಕ್ ನಾನು ಕೊಡಲ್ಲ, ಯಾವುದೇ ಸಿನಿಮಾ ಆದ್ರೂ ಕೊಡಲ್ಲ ನಾನು, ಇನ್ನೊಂದು ಶೋ ಕೊಡಲ್ಲ, ಒಂದೇ ಶೋ ಕೊಡೋದು ಅಂದ್ರು. ಹಂಗಾದ್ರೆ ಇದು ಹಿಂದಿ ಸಿನಿಮಾ ನಡೀತಿದೆ, ನಮ್ ಜೊತೆನೆ ರಿಲೀಸ್ ಆಗಿತ್ತು ಸಿನಿಮಾ.
7 ಶೋ 8 ಶೋ
7 ಶೋ ಇದೆ, ನೀವೇ ಬುಕ್ ಮೈ ಶೋ, ಈಗ ನಾವು ಸುಳ್ಳೇ ಹೇಳ್ಬೋದು, ನೀವೇ ಓಪನ್ ಮಾಡಿ ನೋಡ್ಬೋದು. ಎಲ್ಲ 7 ಶೋ ಕೊಟ್ಟವ್ರೆ, 4 ಶೋ ಕೊಟ್ಟವ್ರೆ, ಎಲ್ಲ ಪ್ರೈಮ್ ಟೈಮ್ಗಳು ಕೊಟ್ಟವ್ರೆ, ನಮ್ಗೆ ಯಾಕೆ ಕೊಡ್ತಿಲ್ಲ?
ಸರ್, ಈಗ ಸದ್ಯಕ್ಕೆ ಎಷ್ಟು ಶೋಗಳು ನಡೀತಾ ಇದೆ? ಇದು ಏನಂದ್ರೆ ಇದು ನಿಮ್ಮ ಒಬ್ಬರ ಸಿನಿಮಾ ಸಮಸ್ಯೆ ಅಲ್ಲ. ಈ ಹಿಂದೆ ಹೊಸಬ್ರು ಸಿನಿಮಾಗಳು ಮಾಡಿದಾಗ ಅಲ್ಲಿ ಒಂದು ಬೋರ್ಡ್ ಅಲ್ಲಿ ಶೋ ಆಗುತ್ತೆ ಇಷ್ಟಿಷ್ಟು ಟೈಮಿಂಗ್ ಅಂತ, ಅಥವಾ ಸಿನಿಮಾ ಹೆಸರು ಅದು ಶೋ ಆಗ್ತಾ ಇಲ್ಲ, ಮತ್ತೆ ಅವರ ಸ್ಟ್ಯಾಂಡೀಸ್ ಏನ್ ಇಟ್ಟಿದ್ದಾರೆ ಅದು ಇಡ್ತಾ ಇಲ್ಲ.
ಹೌದು ಹೌದಮ್ಮ,
ನಿಮ್ಗೆ ಅಂತ ಸಮಸ್ಯೆ ಆಗಿದ್ಯಾ?
ಅಲ್ಲ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ, ಎಷ್ಟೊಂದ್ ಕಡೆ ಸ್ಟ್ಯಾಂಡೀಸೇ ಇಲ್ಲ. ಆಮೇಲೆ ಎಲ್ಲೋ ಒಂದ್ ಕಡೆ ಮೈಸೂರು ತಾನೆ, ಮೈಸೂರಿಗೆ ಹೋಗಿದ್ವಿ, ಹಿಂದಿ ಸಿನಿಮಾ ಇಂಗ್ಲಿಷ್ ಸಿನಿಮಾ ಯಾವ್ದು ಇನ್ನೂ ಬರ್ದೇ ಇರೋಂಥ ಸಿನಿಮಾ, ಬಂದಿರೋ ಸಿನಿಮಾಗಳೆಲ್ಲ ಫ್ರಂಟ್ ಇಂದ ಹೋಗುತ್ತೆ. ನಮ್ದೆಲ್ಲೋ ನಿಜವಾಗ್ಲೂ ಎಲ್ಲಿ ಹಾಕಿದ್ರು ಗೊತ್ತಾ, ಎಲ್ಲೋ ಒಂದ್ ಕಡೆ ಕೊನೆಯ ಒಳಗಡೆ ಅದು ಡೋರ್ ಓಪನ್ ಮಾಡಿದ್ರೆ ಕಾಣಲ್ಲ ಅದು.
ಕೊನೆಯಲ್ಲಿ
ಇವತ್ತು ಕಲೆಕ್ಷನ್ ಆಗ್ತಿರೋ ಸಿನಿಮಾ ನಾನು ಹೇಳ್ತಿರೋದು, ಇವತ್ತು ದುಡ್ಡು ಮಾಡ್ತಿದ್ದೀರಾ, ಆ ಸಿನಿಮಾ ಇಟ್ಕೊಂಡು ದುಡ್ಡು ಮಾಡ್ತಿದ್ದೀರಾ, ಅದಕ್ಕೆ ಯಾಕೆ ಹಿಂಗೆ ಕಡೆಗಣಿಸ್ತಾ ಇದ್ದೀರಾ
ನೆಗ್ಲಿಜೆನ್ಸಿ ಸಿಕ್ಕಾಪಟ್ಟೆ. ಹಿಂದಿ ಅಂದ್ರೆ ಅವ್ರಿಗೆ ಸ್ಟೇಟಸ್, ಕನ್ನಡ ಅಂದ್ರೆ ಇಲ್ಲ ಅವ್ರಿಗೆ.
ಸರ್? ದಯವಿಟ್ಟು ನಿಮ್ಮ ಹತ್ರ ಬಂದು ಮೊರೆ ಇಡ್ತಾ ಇದ್ವಿ.
ಓಕೆ ಅಧ್ಯಕ್ಷರೇ, ಏನ್ ಸೊಲ್ಯೂಷನ್ ತಗೊಂಡ್ರಿ, ಏನ್ ಪಾಸಿಬಿಲಿಟೀಸ್? ಯಾಕಂದ್ರೆ ಪ್ರತಿ ಬಾರಿ ಇದು ಮಲ್ಟಿಪ್ಲೆಕ್ಸ್ ಇದ್ರಲ್ಲಿ ಇದು ಆಗ್ತಾನೆ ಇರುತ್ತೆ.
ಸುಮಾರು ಕಂಪ್ಲೇಂಟ್ ಬರ್ತಾ ಇರುತ್ತೆ, ಬಟ್ ಪರ್ಟಿಕ್ಯುಲರ್ ಆಗಿ ಈಗ ಮಹಾದೇವ
ಸರ್ ನಾವು ಮೊದಲಿಂದ ನಮ್ಮ ಚೇಂಬರ್ ಕಡೆಯಿಂದ ಇವತ್ತಲ್ಲ ಸರ್ ಇದು ಸ್ಟಾರ್ಟ್ ಆಗಿದ್ದು, ಸುಮಾರು ವರ್ಷಗಳಿಗಿಂದ ಮಾಲ್ಗಳವ್ರಿಗೆ ಪ್ರೈಮ್ ಟೈಮ್ ನಮ್ಮ ಕನ್ನಡಕ್ಕೆ ಆತಿಥ್ಯ ಕೊಡ್ರಿ ಅಂತ ಹೇಳಿ ಮೊದಲಿಂದ ಕೇಳ್ತಾ ಇದ್ವಿ. ಕೆಲವೆಲ್ಲ ಕೊಡ್ತಾ ಇದ್ದಾರೆ. ಅವ್ರೇನು ಅವ್ರದ್ದೇನು ವಾದ, ಫಸ್ಟ್ ವೀಕಲ್ಲಿ ಕೊಟ್ಟಿದ್ವಿ, ಸೆಕೆಂಡ್ ವೀಕಲ್ಲಿ ಇದಾಗಿದೆ, ಕಲೆಕ್ಷನ್ಸ್ ಇಲ್ಲ, ಅದರಿಂದ ನಾವು ಕೊಟ್ಟಿಲ್ಲ ಅಂತೇಳಿ ನಿಮ್ಮ ಎದುರುಗನೆ ಈಗ ಮಾತಾಡಿದೆ.
ಫಸ್ಟ್ ವೀಕಲ್ಲಿ ಕೊಟ್ಟಿಲ್ಲ.
ಅಲ್ಲ ಸರ್, ಅವ್ರು ಹೇಳಿದ್ದು ನಿಮ್ಮ ಎದುರಿಗೆ ಹೇಳಿರೋದು, ಅದನ್ನ ಚೇಂಜ್ ಮಾಡ್ಲೇಬೇಕ್ರಿ, ಇಷ್ಟರಲ್ಲಿ ಎಕ್ಸ್ಚೇಂಜ್ ಮಾಡ್ರಿ ನೀವು ಅಂತೇಳಿ ನಾವು ಅವ್ರಿಗೆ ಇದು ಮಾಡಿದ್ವಿ.
ಅಲ್ಲಲ್ಲ, ಅವ್ರು ಹೇಳಿದ್ದನ್ನೇ ಹೇಳ್ತಿದಾರೆ ಅವರು
ಅವರು ಒಂದು 10-15 ನಿಮಿಷದಲ್ಲಿ ನಮ್ಗೆ ಎಲ್ಲೆಲ್ಲಿ ಸಾಧ್ಯತೆ ಇದೆ ಅಂತೇಳಿ ನಮ್ಗೆ ತಿಳಿಸ್ತು ಅಂತ ಹೇಳಿದ್ದಾರೆ. ಖಂಡಿತ ಈಗ ಏನು ಇವ್ರು ಹೇಳಿದ ಸ್ಕ್ರೀನ್ಗಳಲ್ಲಿ ನಮ್ಗೆ ಒಂದೊಂದು ಸಲ ಎಕ್ಸ್ಟ್ರಾ ಮಾಡಿ ಅಂತ ಹೇಳಿದ್ದಾರೆ. ಅದನ್ನ ನಾವು ಮಾಡಿಸ್ತೀವಿ, ಮಾಡೇ ಮಾಡಿಸ್ತೀವಿ.
ಸರ್ ಏನ್ ಗೊತ್ತಾ,
ಸರ್, ಸಾಧ್ಯತೆ ಪ್ರಶ್ನೆ ಅಲ್ಲ ಸರ್.
ಇವರು ನಮ್
ಉದ್ದೇಶಪೂರ್ವಕವಾಗಿ ಕನ್ನಡ ಸಿನಿಮಾಗಳಿಗೆ ಈ ರೀತಿ ಸಮಸ್ಯೆ ಮಾಡುವಂಥದ್ದು ಸಾಕಷ್ಟು ಸಂದರ್ಭದಲ್ಲಿ ನಡೀತಿದ್ಯಾ ಅಂತ. ಯಾಕಂದ್ರೆ ಇಷ್ಟೆಲ್ಲ ವಿಷಯಗಳನ್ನ ಹೇಳ್ತಾರೆ
ಇಲ್ಲ ಸರ್ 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 ಒಂದೇನಕ್ಕೆ ಇಷ್ಟಪಡ್ತೀನಿ ಸರ್, ಒಬ್ಬ ಎಕ್ಸಿಬ್ಯೂಟರ್ನಾಗಿ ನಾನು ಏನಕ್ಕೆ ಇಷ್ಟಪಡ್ತೀನಿ, ಯಾವುದೇ ಸಿನಿಮಾ ಕಲೆಕ್ಷನ್ ಚೆನ್ನಾಗಿದ್ದಾಗ ಯಾರು ಚೇಂಜ್ ಮಾಡೋಕೆ ಚಾನ್ಸಸ್ಸೇ ಇಲ್ಲ ಸರ್.
ಮತ್ತೆ ಹೆಂಗ್
ಅಲ್ಲ. ಯಾಕಂದ್ರೆ ಈಗ ಡಿಸ್ಟ್ರಿಬ್ಯೂಟರ್
ಯಾವುದೇ ಒತ್ತಡ ಇದ್ರು ಏನೇ ಮಾಡಿದ್ರು ಚೇಂಜಸ್ ಮಾಡಲ್ಲ. ಇತ್ತೀಚೆಗೆ ಮೊದಲಿತ್ತದು ಸುಮಾರು ಸಿನಿಮಾಗಳು ಬರೋವು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಬರೋವು. ಆ ಟೈಮಲ್ಲಿ ತೆಗಿತಾ ಇದ್ರು ಚೆನ್ನಾಗಿ ಕಲೆಕ್ಷನ್ ಇದ್ದಾಗಲೂ. ಈಗ ಅದನ್ನ ಮಾಡೋಕೆ ಸಾಧ್ಯವಿಲ್ಲ.
ಸರ್. ಹಂಗಂದ್ರೆ ಅಲ್ಲಲ್ಲ ಅಲ್ಲಲ್ಲ, ಹಂಗಂದ್ರೆ ನಮ್ದು ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದೀರಾ, ಮತ್ತೆ ನೀವೇ ಚೆನ್ನಾಗಿದೆ ಅಂತ ಹೇಳ್ತೀರಾ, ಮತ್ತೆ ಯಾಕೆ ಸರ್ ತೆಗಿತಾರೆ?
ಇದು ಎಲ್ಲ ಬಾಗಿಲು ಖಾಲಿ ಬಾಗಿಲು ಖಾಲಿ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು ಸರ್. ಅಲ್ಲಲ್ಲ ಸರ್, ನಿಮ್ದು ಚೆನ್ನಾಗಿರೋದ್ರಿಂದ ನಾವು ಆಗ್ಲೇಬೇಕಂತ ಹೇಳಿ ಅವ್ರು ಒತ್ತಡ ತರ್ತಾ ಇದ್ವಿ, ಗಲಾಟೆನೂ ಮಾಡ್ತಾ ಇದ್ವಿ, ನಿಮ್ಮ ಎದುರುಗನೆ ಮಾತಾಡಿದ್ವಿ.
ಹಾ ಹೌದು,
ಅಲ್ಲ ರೀ, ಎಲ್ಲಾ ಸಿನಿಮಾಗಳಿಗೆ ನಾವು ಸಪೋರ್ಟ್ ಮಾಡಲ್ಲ, ಇಂಥ ಸಿನಿಮಾಗಳಿಗೆ ಯಾಕೆ ನೀವು ತೆಗಿದ್ರು ಅಂತ ಕೇಳಿದ್ದೀನಿ.
ಸರ್, ಈಗ ಪ್ರತಿ ಬಾರಿ ಕನ್ನಡ ಅಂತ ಬಂದಾಗ ಒಂದು ಹೋರಾಟ ನಡೆಯುತ್ತೆ, ಕನ್ನಡ ಅಂತಾಗ ಒಂದು ಕನ್ನಡ ಪರ ರಕ್ಷಣಾ ವೇದಿಕೆಗಳ ಒಂದು ಹೋರಾಟ ನಡೆಯುತ್ತೆ. ಬಟ್ ಕನ್ನಡ ಅಂತ ಬಂದಾಗ ಕನ್ನಡ ಸಿನಿಮಾದ ಕಲೆಕ್ಷನ್ಸ್ ವೈಸ್ ಆಗಿ ಅಥವಾ ವ್ಯೂಸ್ ವೈಸ್ ಆಗಿ ಚೆನ್ನಾಗಿರ್ಬೇಕಾದ್ರೆ ಡಿಸ್ಟ್ರಿಬ್ಯೂಟರ್ಗಳು ಇದಕ್ಕೆ ಸಪೋರ್ಟ್ ನಿಲ್ತಾ ಇಲ್ಲ ಅನ್ನುವಂಥದ್ದು ಒಂದು ವಾದ ಅವ್ರದ್ದು.
ಡಿಸ್ಟ್ರಿಬ್ಯೂಟರ್ಗಳಲ್ಲ, ಎಕ್ಸಿಬ್ಯೂಟರ್ಗಳು ನಿಲ್ತಾ ಇಲ್ಲ ಅಂತ ಅವರು ವಾದ ಇದೆ. ಬಟ್ ಖಂಡಿತ ಹೇಳ್ತೀನಿ ನಮ್ಮ ಹಾಗೇನಿಲ್ಲ, ಚೆನ್ನಾಗಿ ಮೂವಿ ಇರೋ ಮೂವಿಗೆ ಯಾರೂ ಒಂದು ಸಿಂಗಲ್ ಸ್ಕ್ರೀನ್ ಅಲ್ಲಿ ತೆಗೆದಿಲ್ಲ. ಕೇಳಿ ಬೇಕಾದ್ರೆ ಚೆನ್ನಾಗಿದೆ, ಚೆನ್ನಾಗಿದೆ.
ಸಿಂಗಲ್ ಸ್ಕ್ರೀನ್, ನಾವು ಸಿಂಗಲ್ ಸ್ಕ್ರೀನ್ ಕೇಳ್ತಿಲ್ಲ ಸರ್, ಮಲ್ಟಿಪ್ಲೆಕ್ಸ್ ಯಾಕೆ
ಈಗ ಬೇರೆ ಬೇರೆ ಮೂವಿ ಓಡ್ತಾನೆ ಇಲ್ವಲ್ಲ.
ಸರ್? ಸಿಂಗಲ್ ಸ್ಕ್ರೀನ್ ಅಲ್ಲ ಸರ್, ಫ್ಯಾಮಿಲಿ ಬರ್ತಿದೆ ಸರ್ ಆಡಿಯನ್ಸ್ ಇವತ್ತು.
ಹೌದೌದು, ಬರ್ತಾ ಇದ್ದಾರೆ.
ಈ ಫ್ಯಾಮಿಲಿ ಬರ್ತಿರೋ ಆಡಿಯನ್ಸ್ ಎಲ್ಲ ಪ್ರಿಫರೆನ್ಸ್ ಏನು ಅಂದ್ರೆ ಪ್ರಾಮುಖ್ಯತೆ ಫಸ್ಟ್ ಅವ್ರಿಗೇನು ಮಾಲ್ ಅಲ್ಲಿ ಕುತ್ಕೊಳ್ಳೋಣ, ಸಿಂಗಲ್ ಸ್ಕ್ರೀನ್ ಗಲಾಟೆ ಜಾಸ್ತಿ ಇರುತ್ತೆ, ಆಮೇಲೆ ಆಕ್ಷನ್ ಇರೋ ನಂದು ಒಂದು ಸ್ಟಾಪ್ ಇದೆ, ಆಕ್ಷನ್ ಇರೋದ್ರಿಂದ ಹುಡುಗರು ಎಲ್ಲ ಗಲಾಟೆ ಮಾಡ್ತಿರ್ತಾರೆ. ಓಕೆ ಆಯ್ತು, ಫ್ಯಾಮಿಲಿ ಬಂದಾಗ ಮಾಲ್ ಕುತ್ಕೊಳ್ಳೋಣ, ಅಲ್ಲೇ ನಿಮ್ಗೆಲ್ಲ ಊಟ ತಿಂಡಿ ಎಲ್ಲ ಸಿಗುತ್ತೆ, ಒಂಥರ ಅವ್ರಿಗೊಂಥರ ಸೆಕ್ಯೂರಿಟಿ ಇರುತ್ತೆ ಅಂತ ಮಾಲ್ಗಳಿಗೆ ಹೋಗ್ಬೇಕು ಅಂದಾಗ ಮಾಲ್ ಅಲ್ಲಿ ಶೋ ಇಟ್ಟಿಲ್ಲ ಅಂದ್ರೆ ಹೆಂಗೆ?
ಅಧ್ಯಕ್ಷರೇ, ಈಗ ಮಾತಂದ್ರೆ CCI ಭೂತಾನ ಎಲ್ಲರೂ ತೋರಿಸ್ತಾ ಇದ್ದಾರೆ.
ಅದನ್ನೇ ನಾನು ಇದು ಮಾಡ್ತಾ ಇದ್ದೀನಿ
CCI ಇಂದ ತೊಂದರೆ ಆಗ್ತಾ ಇದೆ, ನಮಗೂ ಅರ್ಥ ಆಯ್ತದೆ. ನೀವು ಯಾರು ಸಿನಿಮಾ ಬಗ್ಗೆ ಮಾತಾಡಂಗಿಲ್ಲ. ಈ ಮಲ್ಟಿಪ್ಲೆಕ್ಸ್ ಈ ಚೇಂಬರ್ ಇಂದ ಯಾಕೆ ಇವ್ರ ಮೇಲೆ ಒಂದು ಕೇಸ್ ಲಾಂಚ್ ಮಾಡಬಾರ್ದು? ಕನ್ನಡ ಸಿನಿಮಾಗಳು ತೊಂದರೆ ಕೊಡ್ತಾ ಇದೆ ಅಂತ ಯಾಕೆ ಮಾಡಬಾರ್ದು?
ಸರ್. ಮೊದಲಿಂದಾನೇ ಆಗಿ ಬಂದಿದೆ ಸರ್ ಅದು, ಈಗಲ್ಲ. ಈಗ ನಮ್ಮ ಏನ್ ಮಾದೇವ ಸಿನಿಮಾಗಲ್ಲ, ಎಲ್ಲಾ ಸಿನಿಮಾದಲ್ಲೂ ನಾವು ಕೇಳ್ತಾ ಇದ್ವಿ, ಫಸ್ಟ್ ಪ್ರೈಮ್ ಟೈಮ್ ನಮ್ಗೆ ಕೊಡ್ರಿ, ಕನ್ನಡಕ್ಕೆ ಕೊಡ್ರಿ.
ಅದೇ ಹೇಳ್ತಾರೆ, ಎಲ್ಲರೂ ಸೇರಿ ಹೇಳ್ತಾ ಇರೋದು. ಇಲ್ಲಿರೋ ಮಾಲ್ಗಳು ಇಲ್ಲಿ ಈ ಭೂಮಿ ಮೇಲೆ ಇದ್ಮೇಲೆ ಕನ್ನಡದ ಕನ್ನಡ ಸಿನಿಮಾಗಳಿಗೆ ಆದ್ಯತೆ ಕೊಡ್ತಾ ಇಲ್ಲ ಅಂತ ನೀವೇ ಯಾಕೆ ಈ ಚೇಂಬರ್ ಕೇಸ್ ಬುಕ್ ಮಾಡಬಾರ್ದು?
ಇಲ್ಲ, ಅವ್ರನ್ನ ಕರೆದಿ ಮಾತಾಡುವಂತ ಪ್ರಯತ್ನ ಏನಾರು ಆಗ್ಬೇಕಲ್ಲ ಯಾವ ತರ ಒಂದ್ಸರಿ ಚೇಂಬರಿಗೆ ಕರೆಸಿ ಅದಕ್ಕೆ ಯಾರಾದ್ರ ಇನ್ಚಾರ್ಜ್.
ಅಲ್ಲಿ ಕೋರ್ಟಿಂದ ಚಿಮ್ಮಾರಿ ಆಗ್ಲಿ ಬಿಡಿ ಅವ್ರಿಗೆ ಕಾನೂನು ಪ್ರಕಾರ ಆಗ್ಲಿ.
ಅಲ್ಲ, ಇನ್ಚಾರ್ಜ್ ಅಲ್ಲಲ್ಲ, ಇನ್ಚಾರ್ಜ್ ಇರೋರ್ನ ಕರೆದು ಮಾತಾಡ್ತಾನೆ ಇದ್ವಿ.
ಚೇಂಬರ್ಗಳು ಭಯನೇ ಇಲ್ವಲ್ಲ ಸರ್ ಅವ್ರಿಗೆ.
ಆಮೇಲೆ ನಮ್ಮ ಚೇಂಬರ್ಗೆ ಅವರು ಮೆಂಬರ್ಗಳಲ್ಲ, ಆಕ್ಚುಲಿ ಮಲ್ಟಿಪ್ಲೆಕ್ಸ್ ಅವ್ರದ್ದೇ ಒಂದಿದೆ, ಅವರು ಸಪ್ರೇಟ್.
ಕರೆಕ್ಟ್ ಸರ್, ಮೆಂಬರ್ಗಳೆಲ್ಲ ಆದ್ರೆ ಈ ಕರ್ನಾಟಕದಲ್ಲಿ ಇದಾರಲ್ಲ ಅವ್ರು,
ಆದ್ರೂ ಕರೆದು ಮಾತಾಡ್ತಾ ಇದ್ವಿ ಸರ್.
ಸಿನಿಮಾ
ನೋಡಿ
ಇನ್ಚಾರ್ಜ್ ಇದಾರಲ್ಲ,
ಸಂಬಂಧಪಟ್ಟದ್ದು
ಸರ್, ಮೊನ್ನೆ ಇದು ತಗ್ ಲೈಫ್ ಸಿನಿಮಾನು ಅಷ್ಟೇನೆ, ಎಲ್ಲೂ ನೀವು ಮಾಡ್ಲೇಬಾರ್ದು ಅಂದಾಗ ಯಾರು ಅದಕ್ಕೆ ಟಚ್ ಮಾಡಕ್ ಹೋಗಿಲ್ಲ ಸರ್. ಇಲ್ಲಿ ಇರೋ ಗಲಾಟೆಗಳಿಗೆ ಹಂಗಾಗಿ
ಕೋರ್ಟಿಂದ ಆರ್ಡರ್ ಆಯ್ತು ಬಿಡಿ.
ಕೋರ್ಟಿಂದಾನೇ ಆರ್ಡರ್ ಬಂದ್ಬಿಡ್ತಲ್ಲ.
ಕೋರ್ಟ್ ಮಾಡ್ತಾ ಇದ್ರು ಅವ್ರು, ಯಾರು ಕೇರ್ ಮಾಡ್ತಿಲ್ಲ, ಮಾಡ್ತಿದ್ರು.
ಆರ್ಡ್ರಿಂದ ಬಂದಿದೆ.
ಹಾ,
ಕೋರ್ಟಿಂದ ಆರ್ಡರ್ ಆದ್ಮೇಲೆ ಮಾಡೋದು ಅಷ್ಟೇ.
ಆರ್ಡರ್ ಆಗಿಲ್ಲ ಅಂದ್ರೆ ಫ್ಯಾನ್ ಶೋ ಸಮೇತ ನಿಲ್ಸಕ್ ಆಗ್ತಾ ಇರ್ಲಿಲ್ಲ.
ಹೌದು, ಕೋರ್ಟಿಂದಾನೇ ಆರ್ಡರ್ ಬಂತು. ಇಲ್ಲಾಂದ್ರೆ ಅವ್ರು ಅವ್ರ ಪಾಡಿಗೆ ಅವ್ರು ಮಾಡ್ತಿದ್ರು
ಸರಿ ಸರ್, ಫೈನಲ್ ಏನೋ ಒಂದು ಡಿಸಿಷನ್ ಹೇಳ್ಬಿಡಿ ಸರ್.
ಅದೇ ಸರ್, ಈಗ ಚೇಂಜ್ ಮಾಡಿಸ್ತೀವಿ ಸರ್. ಎಲ್ಲ ಒಂದೊಂದು ಸ್ಕ್ರೀನಲ್ಲೂ ಎಕ್ಸ್ಟ್ರಾ ಮಾಡಿ ಅಂತ ಹೇಳಿದ್ದಾರೆ.
ಸರ್.
ಅದನ್ನ ಮಾಡಿ
ನಾವು ಅಂದ್ರೆ ಅಣ್ಣ, ಪ್ರೈಮ್ ಟೈಮು
ಅವ್ರು ಕೇಳ್ತಾ ಇರೋದು ಪ್ರೈಮ್ ಟೈಮ್ ಬೇಕು ಅಂತ.
ಪ್ರೈಮ್ ಟೈಮೇನೆ, prime time plus extra show ಒಂದು
ಬೇಕು
ಎಕ್ಸ್ಟ್ರಾ
ಒಂದು ಶೋ ಇನ್ಕ್ರೀಸ್ ಮಾಡಿ ಅಂತ ಎರಡೆರಡು ಶೋ
ಬೇಕಂತ ಹೇಳಿದ್ದಾರೆ. ಅದನ್ನ ನಾವು ಆಲ್ರೆಡಿ ಅವ್ರಿಗೆ ಹೇಳಿದ್ವಿ. ನಾನು ಟ್ರೈ ಮಾಡಿ ಇನ್ನೊಂದು ಹಾಫ್ ಅನ್ ಅವರಲ್ಲಿ ನಿಮ್ಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ.
ಕಾರ್ಯಗತ ಆಗುತ್ತೆ ಸರ್?
ಇವರೇ ಹೇಳ್ತಾರೆ, ಖಂಡಿತ ಆಗತ್ತಮ್ಮ, ಖಂಡಿತ ಆಗತ್ತೆ.
ಅಣ್ಣ. ಏನಿಲ್ಲ, ನಾನು ಹೇಳ್ತಿರೋದು ಓಕೆ. ಈಗ ಓಕೆ, ಇಷ್ಟು ವರ್ಷ ಆಯ್ತು, ನಮ್ಮ ತಂದೆದು ಒಂದು ರೆಕಗ್ನಿಷನ್ ಇದೆ, ಇವತ್ತು ನಂದು ಒಂದು ರೆಕಗ್ನಿಷನ್ ಇದೆ, ನಂದು ಒಂದು ಫ್ಯಾನ್ ಫಾಲೋಯಿಂಗ್ ಇದೆ, ಎಲ್ಲ ಆಯ್ತು. ನನಗೆ ಹೆಂಗ್ ಮಾಡ್ತಿದ್ರೆ ಇನ್ನು ಹೊಸಬ್ರು ಪಾಪ ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ, ಅವ್ರದ್ದು ಒಂದು ಲೈನ್ ಅಪ್ ಇದೆ ಈಗ ಒಂದಿಷ್ಟು. ಅವ್ರಿಗೆ ಏನೇನ್ ಮಾಡ್ತಾರೆ, ಅವ್ರಿಗೆ ಏನ್ ಈಗ ಪ್ರತಿ ಸಲನು ಹಿಂಗೆ ಬಂದು ಫೈಟ್ ಮಾಡ್ಬೇಕಣ್ಣ ನಾವು?
ಆಗ್ತಾ ಇದೆ ಅದು ಪ್ರತಿ ಸಲ ಹೊಸಬ್ರದ್ದು ಸಮಸ್ಯೆಗಳಾಗ್ತಾ ಇದೆ.
ಪ್ರತಿ ಸಲನೂ ಬಂದು ಫೈಟ್ ಮಾಡ್ಬೇಕಾ?
ಅಧ್ಯಕ್ಷ, ಇದೆಲ್ಲದರ ಜೊತೆಗೆ ಕನ್ನಡದ ಒಳ್ಳೆ ಸಿನಿಮಾಗಳನ್ನ ಗೆಲ್ಲಿಸ್ಕೊಳ್ಳುವಂತದ್ರ ನಿಟ್ಟಿನಲ್ಲಿ ಕನ್ನಡದ ಕಲಾವಿದರು ಮತ್ತು ಇಂಡಸ್ಟ್ರಿಯ ಒಗ್ಗಟ್ಟು ಕೂಡ ಕಡಿಮೆ ಇದೆ ಅಂತ ಅನಿಸ್ತಿದ್ಯಾ ಹೆಂಗೆ?
ಇಲ್ಲ ಇಲ್ಲ ಸರ್, ಇಂಡಸ್ಟ್ರಿ ಒಗ್ಗಟ್ಟಿಲ್ಲ ಅನ್ನೋದು ಮಾತು ಬಿಡಿ. ಇಂಡಸ್ಟ್ರಿ ಯಾವತ್ತೂ ಒಗ್ಗಟ್ಟು ಇದ್ದೇ ಇದೆ. ಕೆಲವು ಕಡೆ ಎಲ್ಲೋ ಇಂಥ ಘಟನೆಗಳಾಗತ್ತೆ.
ಫಿಲಂ ಚೇಂಬರ್ ಜಾಸ್ತಿ ಮುತುವರ್ಜಿ ವಹಿಸ್ಬೇಕು ಅನ್ಸುತ್ತೆ ಸರ್ ಇಂಥ ವಿಚಾರದಲ್ಲಿ.
ಏನ್ ಮಾಡ್ಬೇಕಾಗಿದೆ ಅಲ್ಲಿ? ಎಲ್ಲದಕ್ಕೂ ಸ್ಪಂದಿಸ್ತಾ ಇದ್ದೀವಿ ಮೇಡಮ್.
ನೀವೇ ಮುಂದೆ ನಿಂತು
ಈಗ ಇವ್ರು ಬಂದಿದ ತಕ್ಷಣ 5 ನಿಮಿಷನೂ ನಾವು ಲೇಟ್ ಮಾಡಿಲ್ಲ. ಕೇಳಿ, ಅವರು ಡೈರೆಕ್ಟರ್ ಇದ್ರು ಜೊತೆಲಿ ಇಮಿಡಿಯೇಟ್ ಆಗಿ ಅವ್ರಿಗೆ ಫೋನ್ ಮಾಡಿದೆ, ಏನಪ್ಪ ಹಿಂಗ್ ಮಾಡ್ತಾ ಇದೆ ಅಂತ ಕೇಳಿದ್ವಿ. ಇಮಿಡಿಯೇಟ್ ಆಗಿ ನಾವು ಯಾವುದೇ ರೀತಿ ಸ್ಪಂದಿಸೇ ಇಲ್ಲ.
ಬಟ್ ಅದು ಎಕ್ಸಿಕ್ಯೂಟ್ ಆಗ್ಬೇಕು ಮತ್ತೆ.
ಯಾವ್ದಾರ ವಿಷಯ ಬಂದಾಗ ಸ್ಪಂದಿಸ್ತಾ ಇದ್ವಿ. ಅದೇನಿಲ್ಲ, ಒಗ್ಗಟ್ಟು ಕೊರತೆನೂ ಏನಿಲ್ಲ. ಕೆಲವು ಇವಾಗಲೇ ನೀವೇ ಹೇಳಿದ್ರಮ್ಮ, ಇವ್ರು ಹೇಳಿದ್ದಾರೆ CC ಅದು ಇದು ಅಂತೇಳಿ. ಆದ್ರೆ ಆ ಪರಿಧಿಗೆ ಹೋಗ್ದೇನೆ ನಾವು ನಮ್ಮ ಕೈಲಾಗೋದೆಲ್ಲ ಮಾಡ್ತಾ ಇದ್ವಿ.
7 ಶೋ ಹಿಂದಿ ಕೊಡ್ರಿ, ಕನ್ನಡ ಒಂದು ಶೋ.
ಓಕೆ
ಅಲ್ಲ, ನಾನು ಅದನ್ನೇ ಅದೊಂದೇ ಕೇಳ್ತಿರೋದು, ಹಿಂದಿಗೆ 7 ಶೋ ಕೊಟ್ಬಿಟ್ಟು ನಮ್ಗೆ ಯಾಕೆ ಬಂತು ಅದೊಂದು ನನ್ಗೆ
ನಮ್ಗೆ ಯಾಕೆ ಕೊಟ್ಟಿಲ್ಲ ಅನ್ನೋದು ಅದೊಂದೇ ಸರ್.
ಸರಿ ಸರ್,
ಇನ್ನೊಂದು
ಸರಿ ಹೋಗ್ಬೋದ ಒಂದು ಸಾಧ್ಯತೆ ಇದೆಯಾ ನಿಮ್ಗೆ?
ಕೊಡ್ಬೋದಲ್ಲ
ಸರ್. ಸರ್ ಹಾ,
ಫೈನಲಿ ಸರಿ ಹೋಗ್ಬೋದಂತ ನಂಬಿಕೆ ಇದೆಯಾ ಸರ್ ಫೈನಲಿ ಅಂತ ಮಾತಾಡಿರೋ ರೀತಿ?
ಅಣ್ಣನ್ ಬಿಟ್ಟಿರೋದು, ದಯವಿಟ್ಟು ಅಣ್ಣ ನೀವು ಒಂಚೂರು ಮಾಡ್ಕೊಡಿ.
ಹ್ಞೂ ಸರ್, ಇನ್ನೊಬ್ರೇ ಇವ್ರು ಹೇಳಿದ್ರು ಸರ್, ನಾವು ಮಹಾರಾಷ್ಟ್ರದಲ್ಲಿ ಇದ್ವಾ ಅಥವಾ ಎಲ್ಲಿ ಕರ್ನಾಟಕದಲ್ಲಿ ಇದ್ವಾ ಅಂತ ಕೇಳಿದ್ರು ಸರ್. ಒಳ್ಳೆ ಪ್ರಶ್ನೆ ಕೇಳಿದ್ರು. ನಮಗೂ ಎಲ್ಲೋ ಆ ತರ ಎಲ್ಲಿದ್ವಪ್ಪ ಅನ್ನೋದು ಒಂದು ನಾವು ಮುಟ್ ನೋಡ್ಕೋಬೇಕಾಗುತ್ತೆ ಇಂಥ ಕ್ವಶನ್ ಕೇಳಿದಾಗ ಅಲ್ವಾ?
ಅಲ್ಲ ಸರ್,
ನಾವು ಸರ್, ನಾವು ಯಾವತ್ತೂ ಪರವಾಗೇ ಇದ್ವಿ ಸರ್.
ಅಲ್ಲ, ನೀವು ಕಾಲ್ ಮಾಡಿದಾಗ ನಿಮ್ ರೆಸ್ಪಾನ್ಸಸ್ ಸರಿಯಾಗಿ ಮಾಡ್ತಾ ಇಲ್ಲ ಅವರು. ಈಗ ಸ್ವಿಚ್ ಆಫ್ ಮಾಡ್ಕೊಬಿಟ್ರಿ ಇಮಿಡಿಯೇಟ್.
ಸರ್ ಈಗ
ಈ ತರ ಸಿನಿಮಾ ಉಳಿಸಿ ಅಂತ ಬರ್ಬೇಕಾಗಿತ್ತು.
ಸರಿ ಕಾರಣ.
ಅಲ್ಲ, ನಿಮ್ಮ ಎದುರಿಗೆ ನಡೆದಿರೋದು ಇದೆಲ್ಲಾನು ಅಲ್ವಾ?
ಸರಿ ಸರ್. ಅಧ್ಯಕ್ಷರೇ, ಓಕೆ, ಆಯ್ತು, ಮಾಡ್ಕೊಡಿ, ಅದೇನು ಮಾಡಿ.
ನೀವೊಂದ್ ಮಾತು ಕೇಳಿದ್ರಿ ನಂಬಿಕೆ ಇದೆ ಅಂತ.
ಓಕೆ ಸರ್, ಖಂಡಿತ ಮಾಡೋಣ ಸರ್. ಓಕೆ,
ನನ್ ಕರ್ನಾಟಕ ಜನತೆ ಮೇಲೆ ನಂಬಿಕೆ ಇದೆ. ಅವತ್ತಿಂದ ಇವತ್ತಿನವರೆಗೂ ನಾನು ಕಾಪಾಡ್ಕೊಂಡ್ ಬಂದಿದ್ದಾರೆ, ಕೈ ಬಿಡಲ್ಲ.
ಕೈ ಬಿಡಲ್ಲ, ಮಾಡ್ತಾರೆ ಬಿಡಿ ಸರ್.
ಈ ಸಿನಿಮಾಗಂತೂ ತುಂಬಾ ಅವ್ರ ಆಶೀರ್ವಾದ ಮಾಡ್ಯಾರ, ನಿಜ ಹೇಳ್ತೀನಿ, ತುಂಬಾ ರೈಸ್ ಆಗಿದೆ, ಅವ್ರ ಕೈ ಬಿಟ್ಟಿಲ್ಲ.
ಅದಕ್ಕೆ ರೈಸ್ ಆಗಿದೆ ಸರ್.
ಒಳ್ಳೆ ಸಿನಿಮಾ.
ಅವನೇ ಫೋನ್ ಮಾಡಿದ್ದಾನೆ ಸರ್, ಜ್ಯೋತಿ ಮಾಡಿದ್ದಾನೆ.
ಸರಿ, ಅದೇ ಮಾಡ್ಕೊಂಡು
ಹಲೋ ಜ್ಯೋತಿ, ಎಂಟೈರ್ ಮೀಡಿಯಾ ಮುಂದೆ ಇದ್ವಿ, ನಾಯಕ ನಟರಿದ್ದಾರೆ, ಡೈರೆಕ್ಟರ್ ಇದ್ದಾರೆ, ನಿರ್ಮಾಪಕರು ಇದ್ದಾರೆ ಇಲ್ಲಿ. ನಾನು ಮೈಕ್ ಹಾಕಿದ್ದೀನಿ.
ಹ್ಮ್.
ನಿನ್ನ ನಿಲುವೇನಪ್ಪ ಈಗ ಅವ್ರಿಗೆ ಒಂದು 7-8 ಶೋ ಎಕ್ಸ್ಟ್ರಾ ಮಾಡಿಕೊಡ್ಬೇಕು ಎಲ್ಲ ಮಾಲಲ್ಲಿ, ಒಂದೊಂದು ಶೋ ಸಾಕು.
ಅಲ್ಲ, ಎರಡು ಎರಡು ಶೋ ಬೇಕು.
ಹಾಂ, ಅಣ್ಣ ಬರ್ಕೊಟ್ಟಿದ್ರಲ್ಲ, ಅದು ಮಾಡ್ಕೊ, ಅದನ್ನೇ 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 ಇನ್ನೊಂದು ಎಕ್ಸ್ಟ್ರಾ ಮಾಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ ಸರ್.
ಒಂದೊಂದು ಶೋ ಇದೆ, ಎರಡು ಶೋ ಬೇಕು.
ನಿಮ್ಮ ಒಪಿನಿಯನ್ ಹೇಳಿ ಸರ್.
ಸರ್
ಈಗ ನೀವು ಕನ್ನಡಕ್ಕೆ ಆದ್ಯತೆಯೇ ಕೊಡ್ತಾ ಇಲ್ಲ, ನಾವು ಮಹಾರಾಷ್ಟ್ರದಲ್ಲಿದ್ದೀವ, ಕರ್ನಾಟಕದಲ್ಲಿದ್ದೀವಿ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ. ನಾವು ಯಾವ ರೀತಿ ಉತ್ತರ ಕೊಡಬೇಕು? ನಿಮ್ಮ ಚೇಂಬರ್ಗೆ ರೆಸ್ಪಾನ್ಸೇ ಕೊಡ್ತಾ ಇಲ್ಲವಲ್ಲ ಅವರು ಅಂತಾರೆ.
ಹಿಂದಿ 7 ವರ್ಷ ಎಂಟೆಂಟು ಶೋ.
ಯಾಕೆ ನಾವು ಇಲ್ಲಿ ನಿಭಾಯಿಸ್ಬೇಕು ಹೇಳಿ?
ಸರ್, ಯಾರು ಬೇಕು ಏನು ಹೇಳ್ತಾ ಇದಾರ ನೀವ್ ಹೇಳ್ತಾ ಇದ್ರಲ್ವಾ?
ಯಾರು ಬೇಕಲ್ಲ ಸರ್, ನಮ್ಮ ಕರ್ನಾಟಕ ನಾಯಕ ನಟರು ಯಾರು ಬೇಕಾದ್ರೆ ಏನು ಮಾತಾಡೋಕೆ ನಂಗೆ ಇಲ್ಲಿ ಬಿಡ್ತೀವ?
ಫೋನ್ ಮಾಡಿದ್ರ? ಅಲ್ಲ ಅಲ್ಲ, ಕರ್ನಾಟಕ ಇಲ್ಲ ಇಲ್ಲ ಇಲ್ಲ, ಕನ್ನಡ ಚಿತ್ರಾನಕ್ಕೆ ಸರ್ ಒಂದು ಹೇಳ್ತೀನಿ ನಾನು.
ಹಾಂ ಹೇಳಿ.
ಕನ್ನಡ ಫಿಲಮ್ ಇವಾಗ ಲಾಸ್ಟ್ ವೀಕ್ 300 ಫಿಲ್ಮ್ಸ್ ರಿಲೀಸ್ ಮಾಡಿದ್ವಿ ನಾವು, ನಾವೇ ಹೈಯೆಸ್ಟ್ ಮಾಡಿದ್ವಿ.
ಹಾಂ ಹಾಂ
ಕೊಟ್ಟಿಲ್ಲ ಅಂದ್ರೆ ಎಲ್ಲಿ ಕೊಟ್ಟಿದ್ದಾರೆ ಸರ್? ಕೊಟ್ಟಿದ್ದಾರೆ ಅಲ್ವಾ?
ಸರ್ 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 ಸರ್, ಈಗ ಓನ್ಲಿ ಮಹಾದೇವ ಬಗ್ಗೆ ಮಾತಾಡಿ.
ಇವಾಗ ಸೇಮ್ ಸರ್, ಇವಾಗ
ಮಹಾದೇವದು
ಸರ್ ನೀವೇ ಕೇಳ್ತಾ ಇದ್ರಲ್ವಾ ಸರ್, ಇವಾಗ
ಹಿಂದಿ 7 ವರ್ಷ ಎಂಟೆಂಟು ಶೋ ಕೊಟ್ಟಿದ್ದಾರಲ್ಲ.
ಒಂದು ರೇಂಜ್ಗಿದೆ.
ಒಂದು ನಿಮಿಷ, ಮಹಾದೇವ ಸಿನಿಮಾ,
ಹಾಂ ಹಾಂ
ಮಹಾದೇವ ಸಿನಿಮಾಕ್ಕೂ ಫಸ್ಟ್ ಹೀರೋ ಅವ್ರು ಕೇಳಿದ್ದಾರೆ ಸರ್, ಇಲ್ಲಿ ಸ್ವಲ್ಪ ಚೇಂಜಸ್ ಮಾಡಬೇಕು, show time GT mall 4 o'clock 6 o'clock ಬೇಕು
ಹೌದು, ಮಾಡಿಕೊಟ್ರು.
ಹಾಂ ಸರ್, ಅವರೇ ಕೇಳ್ತಾ ಇದ್ದಾರೆ ಈಗ.
ಕೇಳಿದ್ದಾರೆ, ಮಾಡಿ ಕೊಟ್ಟಿದ್ದೀವಿ. ನಿನ್ನ ಅವರು ಇಲ್ಲ, ಒಂದು ನಿಮಿಷ,
ಹೌದು,
ಇನ್ನೊಂದು ಶೋ
ಒಂದು ನಿಮಿಷ ಹೇಳ್ಬಿಟ್ಟಿದ್ದೀನಿ.
ಹಾಂ ಹಾಂ ಹಾಂ
ಇವಾಗ ನೀವು ಕೇಳ್ತಾ ಇದಾರೆ, ನಾನು ನಿಮ್ಗೂ ಏನಿದು ಏನಾಗಿದ್ದು ಹೇಳ್ತಾ ಇದ್ದೀನಿ.
ಹ್ಞೂ
ನಿನ್ನ ಕೇಳಿದ್ದಾರೆ ಮೀರಾಜು ಸ್ವಲ್ಪ ಬೇಕನು ಅಲ್ಲಿ ಮಾಡಿದೀವಿ.
ಹ್ಞೂ ಓಕೆ.
ಇವಾಗ ಆಡಿಯನ್ಸು ಬರ್ತಾ ಇರ್ತಂದ್ರೆ ನಾವೇ ರೇಸ್ ಮಾಡ್ತೀವಿ.
ಹ್ಞೂ
ನೀವು ಕೇಳಿದಂಗೆ ಬೇಡ ಬೇಡ, ನಾವೇ ರೇಸ್
ಹಿಂದಿಗೆ ಬರ್ತೀವಿ
ಹಿಂದಿ 7 ಶೋ ಫುಲ್
ಮಾಡ್ತೀವಿ.
ಹ್ಞೂ
ಇದ್ದಾರಾ ಸರ್?
ಇವತ್ತು
ಹಿಂಗೆ
ಅಲ್ಲ, ಹಿಂದಿ 7 ಶೋಗೂ ಫುಲ್
ಫಾರ್ ಟುಡೇ ಸಿನಾರಿಯೋ
ಹ್ಞೂ
ಇದ್ದಾರಾ?
30 ಟಿಕೆಟ್ 40 ಟಿಕೆಟ್ ಹೋಗಿದೆ, ಅದಕ್ಕೂ ರನ್ ಮಾಡ್ತಾ ಇದೀವಿ, ಕಂಟಿನ್ಯೂ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ ಸರ್, ಈಗ ಹಿಂದಿ ಎಷ್ಟು ಹೋಗ್ತಾ ಇದೆ ಸರ್?
7 7 ಎಲ್ಲ ಶೋನು ಹೋಗ್ತಿದ್ಯಾ ಕೇಳಿ.
ಹೌಸ್ಫುಲ್ ಎಷ್ಟು ಟಿಕೆಟ್ ಆಗ್ತಾ ಇದೆ ಸರ್?
7 ಶೋ ಹೋಗ್ತಾ ಇದೆಯಾ?
ಏಳೇಳು 100 ಕೊಟ್ಟಿದ್ದೀರಿ, ಎಷ್ಟೆಷ್ಟು ಟಿಕೆಟ್ ಹೋಗ್ತಾ ಇದೆ ಸರ್ ಹಿಂದಿ?
ಸರ್, ಈ ವಾರ ಶೋ ಏ ಬೇಸಸ್ ಕೊಟ್ಟಿದ್ದಾರೆ, ಲಾಸ್ಟ್ ವೀಕ್ ಏನ್ ಪರ್ಫಾರ್ಮೆನ್ಸ್ ಆಗಿದೋ ಆನ್ ಬೇಸಸ್ ಕೊಟ್ಟಿದ್ದೀವಿ.
ನಿಜ ಎಷ್ಟು ಹೋಗ್ತಾ ಇದೆ ಅಷ್ಟೇ ಅಲ್ಲಿ ಕ್ವಶನ್ಗೆ ಆನ್ಸರ್ ಅಷ್ಟೇ ಸರ್. ಈಗ ಹಿಂದಿ
ಅಲ್ಲ, ಅದೇ ಹೇಳ್ತಾ ಇದೀವಿ ಸರ್. ಎಷ್ಟು ಶೋ ಅಂದ್ರೆ ಲಾಸ್ಟ್ ವೀಕ್ ಎಷ್ಟು ಶೋ ಎಷ್ಟು ಕಲೆಕ್ಷನ್
7 ವರ್ಷ 8 ಶೋ.
ಅಲ್ಲ, ನೀವು ಶೋ ಹಾಕಿದ್ರೆ ಜನ ಬರ್ತಾರೆ,
ಆಗಿದೋ ಬೇಸಸ್
ಸರ್, ನಾನು ಕೇಳ್ತಾ ಇರೋದು ಫಸ್ಟು 3 ಡೇಸ್ ಕಲೆಕ್ಷನ್ ಇತ್ತು, ಆಮೇಲೆ ಈಗ ಎಷ್ಟು
ಶೋ ಕೊಟ್ರೆ ನಮ್ ಪ್ರೈಮ್ ಟೈಮ್ ಕೊಟ್ರೆ ನಮ್ಗೆ ಯಾಕೆ ಬರಲ್ಲ?
ಆ ಪ್ರೈಮ್ ಟೈಮ್ ನಮಗ್ ಕೊಡ್ಬೋದಲ್ಲ, ಜನ ಬರ್ತಾರಲ್ಲ.
ಈಗ ಕಲೆಕ್ಷನ್ ಆಗ್ತಾ ಇದೆ, ಏನಾಗ್ತಾ ಇದೆ ಅಂತ ನಾನು ತಮ್ಮನ್ನು ಕೇಳ್ತಾ ಇದ್ದೀನಿ. ಅದೇ ಗಲಾಟೆ ಮಾಡ್ತಾ ಇದ್ರು.
ಸರ್ ಇವಾಗ ಏನು ಕಲೆಕ್ಷನ್
ಅಲ್ಲಿ 7 ಶೋಸ್ ಕೊಟ್ಟಿದ್ದಾರೆ ಹೈಸ್ಕೂಲು, ಅಲ್ಲಿ 5-6 ಟಿಕೆಟು ಹೋಗ್ತಾ ಇಲ್ಲ. ನಮ್ಮದು 30-40 ಟಿಕೆಟ್ ಹೋಗೋದನ್ನ ಇವರು ಕಡಿತಗೊಳಿಸ್ತಾ ಇದ್ದಾರೆ ಅಂದರೆ
ಸರ್? ಅಲ್ಲಲ್ಲ, 5-6 ಟಿಕೆಟ್ ಹೋಗ್ತಲ್ಲ ಏನ್ ಹೇಳ್ತಾರಲ್ವಾ ಸರ್?
ಹಾಂ,
ಸ್ವಲ್ಪ ಬಂದು ಚೆಕ್ ಮಾಡಿ ಸರ್, ಎಷ್ಟು ಟಿಕೆಟ್ ಹೋಗ್ತಾ
ನೀವು ಹೇಳಿ ಸರ್, ನೀವು ಬಾಯಿಂದ ಹೇಳಿ ಸರ್,
ಸರ್. ಅಲ್ಲಿ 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 ಟಿಕೆಟ್ಸ್ ಹೋಗ್ತಾ ಇದೆ, 70-80 ಟಿಕೆಟ್ಸ್ ಹೋಗ್ತಾ ಇದೆ.
ಎಷ್ಟು ಹೋಗ್ತಾ ಇದೆ? ಹಾಂ
ಇವಾಗೆಲ್ಲ ಒಂದ್ ಹೇಳ್ತೀನಿ, ಇವಾಗ ನಾವು ಸಿನಿಮಾಕ್ಕೆ ಏನ್ ಮಾಡ್ಬೇಕು, ಸಿನಿಮಾಕ್ಕೆ ಏನ್ ಒಳ್ಳೇದ್ ಮಾಡ್ಬೇಕು, ಎಷ್ಟು ಸಿನಿಮಾ ಪ್ರೊಟೆಕ್ಟ್ ಮಾಡ್ಬೇಕು ಅದು ಮಾಡ್ತಾ ಇದೀವಿ.
ಹಾಂ ಹಾಂ ಹಾಂ
ಇವಾಗ ಕೊಟ್ಟಿನ ಶೋ ಚೆನ್ನಾಗ್ ಹೋಗಿದ್ರೆ ನಾವೇ ರೇಸ್ ಮಾಡ್ತೀವಿ.
ಹಾಂ
ಇವಾಗ ಒನ್ಸ್ ಎಲ್ಲಿ ಚೇಂಜ್ ಮಾಡ್ಬೇಕಂದ್ರೆ ಓಕೆ, ಇದೇ ಸರಿ ಯಾರಲ್ಲಿ ಪ್ರತಿಯೊಂದು ಇದು ಮಾಡ್ಬೇಕಂದ್ರೆ ಎಷ್ಟಾಗುತ್ತೆ? ಅವ್ರು ಕೇಳಿದಾರೆ ಸರ್, ಇಲ್ಲಿ ನನ್ಗೂ ಅವತ್ತು ಹೌಸ್ಫುಲ್ ಶೋ ತಗೋತೀರಿ, ನನ್ಗೆ ಒಂದ್ ಶೋ ಕೊಟ್ಟಿನಿ ಕೇಳಿದಾರೆ, ಕೊಟ್ಟಿದೀವಿ.
ಹ್ಞೂ
ಎಲ್ಲಿ VR mall ಕೇಳಿದಾರೆ, ಕೊಟ್ಟಿದೀವಿ.
ಸರ್, ಈಗ ಮೈಸೂರಲ್ಲಿ ಒಂದು ಸ್ಕ್ರೀನಲ್ಲಿ ಕೇಳಿದ್ದಾರೆ, ಇಲ್ಲೊಂದು 7-8 ಸ್ಕ್ರೀನಲ್ಲಿ ವೈರಿನ್ ಮಾಲಲ್ಲಿ ಇನ್ನೊಂದು ಇದು ಮಾಡಿ ಎಲ್ಲ ಬರ್ಕೊಟ್ಟಿದ್ದಾರೆ.
GT mall ಚೇಂಜಸ್ ಅಲ್ಲ ಸರ್, GT mall
ನಾವು ನಿಮಗೆ ತಿಳಿಸ್ತೀವಿ.
sir ನೀವು ಏನಿದೆ ವಾಟ್ಸಪ್ ಕಳ್ಸಿ, ನಾನು ನೋಡ್ಕೊಂಡು ರಿಪ್ಲೈ ಮಾಡ್ತೀನಿ.
Garuda ಮಾಲಲ್ಲಿ ಒಂದು. ಹಾಂ ಹಾಂ ಹಾಂ
ಮತ್ತೆ ಕಲೆಕ್ಷನ್ ಏನಿದೆ ಅದನ್ನ ನೋಡ್ಬೇಕು, ಕಲೆಕ್ಷನ್ ನೋಡ್ಕೊಂಡು ನಾವು ಇನ್ಕ್ರೀಸ್ ಮಾಡ್ತೀವಿ, ಓಕೆನಾ?
ನೀನು ನೋಡಿ ಎಕ್ಸ್ಟ್ರಾ ಮಾಡಪ್ಪ. ಈಗ ಏನಾಗಿದೆ ಅಂದರೆ,
ಕಲೆಕ್ಷನ್ ಏನಿದೆ ನೋಡಿದ್ರೆ ನಾವ್ ಇನ್ಕ್ರೀಸ್ ಮಾಡ್ತೀವಿ ಡೆಫಿನೆಟ್ಲಿ ಸರ್.
ಹ್ಞೂ
ಯಾವಾಗ ಒಂದು ಸಿನಿಮಾ ಪ್ರೊಟೆಕ್ಟ್ ಮಾಡ್ಬೇಕಾದ್ರೆ ನಾವು ಪ್ರೊಟೆಕ್ಟ್ ಮಾಡ್ತೀವಿ, ಬಟ್ ಕಲೆಕ್ಷನ್ ಏನಿದೆ ಅದು ನೋಡ್ಬೇಕಲ್ವಾ
ಹ್ಞೂ ಯಾವಾಗಲೋ ಒಂದು ಸಿನಿಮಾ ನಾವು ಕೇಳೋದು, ಎಲ್ಲವೂ ಚೆನ್ನಾಗಿರೋ ಸಿನಿಮಾ ಕೇಳ್ತೀವಿ.
ಯಾರು ಪ್ರೊಟೆಕ್ಟ್ ಹಿಂದಿ ಪ್ರೊಟೆಕ್ಟ್ ಮಾಡ್ತಾರ ಅವರು.
ಕನ್ನಡ ಬಿಟ್ಟು ಎಲ್ಲ ಪ್ರೊಟೆಕ್ಟ್ ಮಾಡ್ತಾವ್ರು.
ಹಾಂ ಹಾಂ, ನಾನು ಅದು ಕಳ್ಸಿಕೊಡ್ತೀನಿ ನಿಮಗೆ.
ಸರ್? ನೀವು ಒಂದು ಹೇಳ್ತೀನಿ ಸರ್, ನೀವು ಕೇಳ್ಬೇಕಂದ್ರೆ ಸರ್ ಅವಶ್ಯಕತೆ ಇಲ್ಲ, ಚೆನ್ನಾಗಿದೆ ನಾವೇ ಮಾಡ್ತೀವಿ.
ಹಾಂ
ಇವಾಗ ಕೇಳಿ ಅಲ್ವಾ, 3 ಶೋಸ್ ಮಾಡ್ಬೇಕು,
ರೀ, ಈಗ ಅದನ್ನೇ
ಹಿಂದಿ ಜನ
ಮಾಡಿದ್ವಿ ಇಲ್ವಾ
ಮಾತಾಡಿದ್ರೆ ಬಗೆಹರಲ್ಲ. ಈಗ ನಿಮ್ಮ ನಾಯಕ ನಟರು ಅದನ್ನೇ ಹೇಳ್ತಾ ಇದ್ದಾರೆ, ನಾವೇನು ಅವ್ರನ್ನ ಇದು ಆಸ್ತಿ ಕೇಳ್ತಾ ಇಲ್ಲ, ಒಂದೊಂದು ಸೋ ಎಕ್ಸ್ಟ್ರಾ ಮಾಡಿ ಅಂತ ಇದ್ದಾರೆ. ಇಲ್ಲಿ 100-150 ಜನ ಇದ್ದಾರೆ, ಅವ್ರ ಎದುರಿಗೆ ನಾವೇನೋ ಯಾಕೆ ಉತ್ತರ ಕೊಡೋದು ಹೇಳಿ?
ಸರ್? ಜನ ಥಿಯೇಟರ್ಗೂ ಆಡಿಯನ್ಸ್ ಬಂದು ಟಿಕೆಟ್ ತಗೋದ್ರೆ ನಾವು ಕೊಡ್ತೀವಿ ಸರ್, ನಾವು ರೇಸ್ ಮಾಡ್ತೀವಿ ಶೋ.
ನೀವೇನಾದ್ರು ಎಲ್ಲೋ ಕೂತ್ಕೊಂಡು ಹೇಳ್ತೀರಾ. ಹಾಂ, ಅದನ್ನೇ ಈಗ ಮಾಡಿ ಈ ವಾರ ಮಾಡಿ ನೋಡೋಣ, ರೈಸ್ ಆಗ್ತಾರೆ.
ನಮ್ ಸಿನಿಮಾ ಹೋಗ್ಬೇಕು, ನಮ್ ಸಿನಿಮಾ ರನ್ ಆಗ್ಬೇಕು, ಓಕೆ, ನಮ್ಗೂ ಸಿನಿಮಾ ರನ್ ಆಗ್ಬೇಕು.
ಹ್ಞೂ
ಲಾಸ್ಟ್ ವೀಕ್ ಕೊಟ್ಟಿದಾರಲ್ವಾ, ಲಾಸ್ಟ್ ವೀಕ್ ಏನ್ ಬೆಸ್ಟ್ ಕೊಟ್ಟಿದೀವೋ ಅದೇ ರೈಸ್ ಮಾಡ್ತೀವಿ, ಚೆನ್ನಾಗಿದ್ರೆ ನಾವೇ ರೈಸ್ ಮಾಡ್ತೀವಿ
ರೇ, ಈಗ ಪಬ್ಲಿಸಿಟಿ ಜಾಸ್ತಿ ಆಗಿದೆ ಸೆಕೆಂಡ್ ವೀಕು, ಈಗ ಕೊಡಿ, ಹೋದ ಪಬ್ಲಿಸಿಟಿ ಹೋಗಿದೆ, ಈಗ ಆಗ್ತಾ ಇದೆ.
ಸ್ಯಾಟರ್ಡೆ ಸಂಡೇ
ಈಗ ಒಂದು ಕಡೆ ನಿಂತೋಗ್ಬಿಟ್ಟಿತ್ತು, ಥಿಯೇಟ್ರೇ ನಿಂತೋಗ್ಬಿಟ್ಟಿತ್ತು ಅಂಥದ್ರಲ್ಲಿ ಈಗ ಓಪನ್ ಆಗಿ ಜನಗಳು ಬರ್ತಾ ಇದ್ದಾರೆ.
2 ದಿನ ಕೊಡ್ತಾರೆ ಸ್ಯಾಟರ್ಡೆ ಸಂಡೇ.
ಕೊಡಿ, ಎಣ್ಣೆ ವಾರ ಕೊಡಿ, ನೆಕ್ಸ್ಟ್ ಮೂರನೇ ವಾರ ಆಗದೆ ಇದ್ರೆ ನೀವು ಮಾಡಬೇಡಿ, ಕೊಡಿ. ನಾಯಕ ನಟರು ಅದನ್ನೇ ಕೇಳ್ತಾ ಇದ್ದಾರೆ ರೀ.
ಸರ್.
ನೀವು ಒಂದೊಂದು ಕಡೆ ನಾವು ಇವ್ರಿಗೆ
ಅವರೇ ಫೋನ್ ಮಾಡಿದ್ದಾರೆ, ಅವ್ರಿಗೂ
ಸರ್ ನಾನೊಬ್ಬ ಕೇಳ್ತಿಲ್ಲ ಸರ್,
ಹಾಂ
ಹೇಳಿದೀನಿ
ಪಬ್ಲಿಕ್
ಟೋಟಲ್ ಟೀಮ್
ಸರ್.
ಕೇಳ್ತಾರೆ,
ಒಂದ್ ಹೇಳ್ತೀನಿ
ಕೇಳ್ತಾರೆ, ಪಬ್ಲಿಕ್ ಕೇಳ್ತಾರೆ ಸರ್. ನೀವು ನಾಯಕ ನಟ ನಾಯಕ ನಟ ಅಂತ ನನ್ಗೆ ಹೇಳ್ಬೇಡಿ.
ಪಬ್ಲಿಕ್ಕು ಕೇಳ್ತಾ ಇದ್ದಾರೆ ಸರ್. ಸರ್, ಇಲ್ಲಿ ಇಲ್ಲಿ ಕೂತಿದ್ರ ಅಂತ ಕೇಳ್ತಾ ಇದ್ದೀನಿ.
ಹ್ಞೂ ಸರ್, ಎಲ್ಲರೂ ಕೇಳ್ತಿದ್ದೀವಿ.
ಹಾಂ, ಹ್ಞೂ ಸರ್, ಅದನ್ನೇ.
ಅಲ್ಲಿ ಕೆಲಸ ಮಾಡೋ ಸ್ಟಾಫ್ ಕೇಳ್ತಿದ್ದಾರೆ, ಸ್ಟಾಫ್
ಅವ್ರು ವಿಡಿಯೋ ಕಾಲ್ ಮಾಡಕ್ ಹೇಳಿ ಸರ್.
ಹಾಂ
ಕೇಳ್ತಿದ್ದಾರೆ.
ವಿಡಿಯೋ ಕಾಲ್ ಮಾಡಕ್ ಹೇಳಿ ಅವ್ರು.
ಹಾಂ,
ವಿಡಿಯೋ ಕಾಲ್ ಮಾಡಕ್ ಹೇಳಿ, ಎಷ್ಟು ಜನ ಇದ್ದಾರೆ ಅಂತ ಗೊತ್ತಾಗುತ್ತೆ.
ಆಯಿತು ಜ್ಯೋತಿ, ನಾನು ಲಿಸ್ಟ್ ಕಳಿಸ್ತೀನಿ, ಅದು ಸ್ವಲ್ಪ ಇದು ಮಾಡಮ್ಮ. ಹಲೋ,
ಕಳ್ಸಿ.
ಹಾಂ, okay, right sir, right sir, ಮಾಡಿಕೊಡಿ
sir. ಅವರು ಕನ್ನಡ ಬಿಟ್ಟು ಎಲ್ಲಾ ಭಾಷೆ ಪ್ರೊಟೆಕ್ಟ್ ಮಾಡೋಕೆ ಮುಂದೆ ನಿಂತ್ಕೊಂಡ್ಬಿಟ್ಟವ್ರು ಸರ್ ಅವರು.
ಇಲ್ಲ ಸರ್, ಇಲ್ಲೇ ಗೊತ್ತಾಗ್ತಿಲ್ವಾ ಸರ್? ಇಲ್ಲೇ ಗೊತ್ತಾಗ್ತಿದೆ.
70-80 ಹೋಗುತ್ತೆ
ಸರ್. ಈಗ
ಸರ್, ಅವರು 7 ಶೋ ಕೊಟ್ರೆ 70-80 ಅವ್ರು 7 ಶೋ ಕ್ಯಾಲ್ಕುಲೇಟ್ ಮಾಡ್ತಾರೆ ಸರ್. ನಮಗೆ ಕೊಟ್ಟಿರೋದೇ ಒಂದೇ ಶೋ, ಅವ್ರಿಗಿಂತ ಜಾಸ್ತಿ ಲೀಡಿಂಗ್ ಅಲ್ಲಿ ಇದೆ ಸರ್ ನಾವು.
ಸರ್, ಅದು ಏನ್ 7 ಶೋ ಕೊಟ್ಟವರಲ್ಲ ಹಿಂದಿ
ಥಿಯೇಟರ್ ಬರ್ಬೇಕು ಅಂದ್ರೆ ಅವ್ರಿಗೆ 2 ಶೋ ಮಿನಿಮಮ್ ಅಂದ್ರೆ ಈಗ ಇದಕ್ಕೆ ಹೋಗ್ತಾ ಇದಕ್ಕಾರ ಹೋಗ್ಬೇಕು ಅಂತ ಶೋ ಬೇಕು 2 ಶೋ. ಇವ್ರು ಒಂದ್ ಶೋ ಹಾಕ್ಬಿಟ್ಟು ಜನ ಬರ್ಲಿ ಅಂದ್ರೆ ಯಾಕಂದ್ರೆ ನಮ್ಗೆ ಜನ ಬರ್ಬೇಕು ಅಂದ್ರೆ ನಮ್ಗೆ ಶೋ ಕಾಣಿಸ್ಬೇಕಲ್ಲ ಕಣ್ಣಲ್ಲಿ.
ಎಲ್ಲ ಕೆಲಸ ಬಿಟ್ಟು ಇದಕ್ಕೆ ಕಾಯ್ಕೊತಾರೆ ಜನ.
ಅವ್ರು ಹೇಳ್ದಂಗೆ ನಾವು 7 ಶೋ ಇರೋರ್ ಮುಂದೆ ನಾವು
ಸರ್ ಜನರಿಗೋಸ್ಕರ ಸಿನಿಮಾ ಮಾಡಿರೋದು ಸರ್, ನಮಗೋಸ್ಕರ ಮಾಡ್ಕೊಂಡಿಲ್ಲ. ನಾವ್ ಎಲ್ಲಿ ಟೈಮ್ ಜನ ಬರಲ್ಲ ಸರ್, ಅವ್ರಿಗೆ ಯಾವ ಟೈಮಿಗೆ ಇಷ್ಟನೋ ಆ ಟೈಮಿಗೆ ಬುಕ್ ಮಾಡ್ಕೊಂಡ್ ಬರ್ತಾರೆ. ಅದಕ್ಕೆ ಅವ್ರ ಟೈಮ್ ನಾವು ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕು. ನಾವು ಹಾಕ್ಬಿಟ್ಟಿದೀವಿ ಟೈಮು, ಈ ಟೈಮಿಗೆ ಬನ್ನಿ ಅಂದ್ರೆ ಬರ್ತಾರ ಸರ್ ಜನ?
ಬಟ್ ಒಂದೇ ಒಂದು ಸರ್, ನಾವು 7 ಶೋ ಮುಂದೆ ನಾವು ಇನ್ನು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತೀವಲ್ಲ, ಅದು ನಿಜ ಒಪ್ಕೊಳಕ್ ಆಗ್ತಾ ಇಲ್ಲ ಅದನ್ನ.
ಅಲ್ಲ, ಅವ್ರು ನೋಡಿ ಹಿಂದಿ ಬಗ್ಗೆ ಅದ್ರ ಬಗ್ಗೆನೇ ತಲೆ ಕೆಡಿಸ್ಕೊಂತಿಲ್ಲ. ಅದನ್ನ ಎಷ್ಟು ಅವ್ರು ಹೇಳ್ತಾರೆ.
ಇಲ್ಲ, ಮಾಡಿ ಅವ್ನಿಗೆ ಪ್ರೆಷರ್ ಇರುತ್ತೆ, ಮಾಡ್ಕೊಡ್ತೀನಿ ಅಂತ ಹೇಳಿ.
7 ಶೋ ಮುಂದೆ ಒಂದ್ ಶೋಗೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಇದು ಮಾಡೋದ್ರಿಂದ ಯೂಸ್ ಇಲ್ಲ ಸರ್. ಈಗ ಪ್ರಯತ್ನ ಅಲ್ಲ, ನಮ್ಗೆ ಆಡೇ ಮಾಡ್ತೀವಿ ಅಂತ ಏನಾದ್ರು ಇದು ಮಾಡ್ಕೊಡ್ಬೇಕು ಸರ್ ಅದನ್ನ.
ಓಕೆ, ರೈಟ್ ಮಾಡೋಣ.
ಪ್ರಯತ್ನ ಅಂದ್ರೆ ಎಲ್ಲರೂ ಪ್ರಯತ್ನ ಮಾಡ್ತೀವಿ.
ಈಗ 10 ನಿಮಿಷನೇ ಅವ್ನು ಟೈಮ್ ಕೇಳಿರೋದು, ಈಗ ಕಳಿಸ್ತೀವಿ. ಈಗ ಅವ್ನಿಗೆ ಲಿಸ್ಟ್ ಕಳಿಸ್ತೀನಿ ಅಲ್ವಾ, ಕಳಿಸ್ಬಿಟ್ಟು ಇಲ್ಲೇ ರಿಸಲ್ಟ್ ಹೇಳ್ಬಿಡ್ತೀವಿ ರೀ. ಎಲ್ಲೆಲ್ಲಿ ಎಲ್ಲೆಲ್ಲಿ ಇದಾಗತ್ತೆ ಅಂತ.
ಅಲ್ಲ, ಚೇಂಬರ್ಗೆ ಅವಮಾನ ಮಾಡ್ದಂಗೆ ಸರ್ ಅದು.
ಏ ಮಾಡಿಲ್ಲ ಅಂತ ಕರೆಸ್ತೀವಿ ಸರ್ ಅವನ್ನ.
ಮೊದಲೆಲ್ಲ ಚೇಂಬರಿಂದ ಫೋನ್ ಮಾಡಿದ್ರೆ ಇಷ್ಟು ಟೈಮಿಂಗ್ಸ್ ಬರಬೇಕು ಅಂದ್ರೆ.